ಬ್ರಹ್ಮ ಮುಹೂರ್ತದ ದೀಪದ ದೈವಿಕ ಶಕ್ತಿ ನಿಮ್ಮ ಜೀವನ ಬದಲಾಯಿಸುವ 27 ದಿನಗಳು. ಮನುಷ್ಯನು ಯಶಸ್ಸನ್ನು ಸಂಗ್ರಹಿಸಲು ಮತ್ತು ಜೀವನದಲ್ಲಿ ಯಶಸ್ಸನ್ನು ಕಾಣಬೇಕಾದರೆ ಮಾಡಬೇಕಾದ ಪ್ರಮುಖ ಪೂಜೆ ಬ್ರಾಹ್ಮಿ ಮುಹೂರ್ತವಾಗಿದೆ. ಮನುಷ್ಯನು ಸಂತೋಷದ ಗೃಹ ಜೀವನವನ್ನು ಹೊಂದಿರಬೇಕು. ಅದು ಉದ್ಯೋಗವಾಗಲಿ ಅಥವಾ ವೃತ್ತಿಯಾಗಲಿ ಅವನಿಗೆ ಉತ್ತಮ ಆದಾಯವಿರಬೇಕು. ಅವನು ಋಣಮುಕ್ತ ಜೀವನ ಹೊಂದಬೇಕು. ಅವನು ಆರೋಗ್ಯಕರ ಜೀವನ ಹೊಂದಬೇಕು. ಅವನು ಯಾವುದೇ ಔಷಧ ತೆಗೆದುಕೊಳ್ಳದೆ ಉತ್ತಮ ಆರೋಗ್ಯವಂತ ಜೀವನವನ್ನು ಹೊಂದಬೇಕು. ದೇವರು ಇದನ್ನೆಲ್ಲ ಕೊಟ್ಟರೆ ಸಾಕು, ನಮ್ಮ ಜೀವನವನ್ನು ಸಂತೋಷದಿಂದ ನಡೆಸೋಣ. ಇಲ್ಲಿ ಹೇಳಿದ ಕೆಲವು ವಿಷಯಗಳು ಕೆಲವರಿಗೆ ಒಳ್ಳೆಯದಾಗಿರಬಹುದು. ಏನೇ ಮಾಡಿದರೂ ಎಂದಿಗೂ ಸಾಧಿಸಲಾಗದ ಕೆಲವು ವಿಷಯಗಳಿವೆ. ಆದುದರಿಂದ ನಿಮ್ಮ ಜೀವನದಲ್ಲಿ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಈ ದೀಪವನ್ನು ಬೆಳಗಿಸಲು ಪ್ರಯತ್ನಿಸಿ. ನಿಮಗೆ ಸಿಗದಿದ್ದನ್ನು ಪಡೆಯಲು 27 ದಿನಗಳಲ್ಲಿ ನಿಮ್ಮ ಆಸೆ ಈಡೇರುವ ಸಾಧ್ಯತೆ 99% ಇದೆ. ಆ 1%ಗೆ ಅವಕಾಶವಿಲ್ಲ. ಏನು ಮಾಡಬೇಕು? ಅದು ನಮ್ಮ ಹಣೆಬರಹ. ಅದನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಆದರೆ
ಈ 99% ನಂಬಿಕೆಯನ್ನು ನಮ್ಮ ಮನಸ್ಸಿನಲ್ಲಿಟ್ಟುಕೊಳ್ಳೋಣ ಮತ್ತು ಸಕಾರಾತ್ಮಕ ಶಕ್ತಿಯೊಂದಿಗೆ ಈ ಪರಿಹಾರವನ್ನು ತಿಳಿದುಕೊಳ್ಳೋಣ, ಪ್ರಯತ್ನಿಸೋಣ ಮತ್ತು ಅದು ಒಳ್ಳೆಯದು ಎಂದು ಖಚಿತವಾಗಿ ನೋಡೋಣ.
ವಿಜಯ
ಜಯವನ್ನು ನೀಡುವ ಬ್ರಾಹ್ಮಿ ಮುಹೂರ್ತದ ಪೂಜೆ ಬ್ರಹ್ಮ ಮುಹೂರ್ತದ ಸಮಯವಾದರೆ ಬೆಳಿಗ್ಗೆ 5:30ಕ್ಕೆ ಮೊದಲು ಎಲ್ಲರೂ ಪ್ರತಿ ಬಾರಿ ಹೇಳುತ್ತಾರೆ.
ಆದರೆ
ನೀವು ಈ ದೀಪವನ್ನು ಬೆಳಗಿನ ಜಾವ 3:30ರಿಂದ 4:33ರವರೆಗೆ ಬೆಳಗಿಸಬೇಕು. ಈ ಒಂದು ಗಂಟೆ ನಿಮ್ಮ ಮನೆಯಲ್ಲಿ ಲೈಟ್ ಆನ್ ಆಗಿರಬೇಕು.
ಸರಿಯಾಗಿ
ಈ 3:33 ಗಂಟೆಗೆ ನಿಮ್ಮ ಪ್ರಾರ್ಥನೆಯನ್ನು ಹೇಳಿ ಮತ್ತು ಪೂಜಾ ಕೋಣೆಯಲ್ಲಿ ದೀಪವನ್ನು ಬೆಳಗಿಸಿ. 4:33ರವರೆಗೆ ಆ ದೀಪವನ್ನು ಎಸೆಯಬೇಕು.
ನೀವು
ಆ ದೀಪದ ಮುಂದೆ ದೀಪಚೂಡರದಲ್ಲಿ ಕುಳಿತು ನಿಮ್ಮ ಪ್ರಾರ್ಥನೆಯನ್ನು ಈ ವಿಶ್ವದಲ್ಲಿ ಇಡಬೇಕು.
ಅದುವೇ
ಪರಿಹಾರ. ಕುಲದೇವತೆಯನ್ನು ಆಲೋಚಿಸಿ ಈ ಪರಿಹಾರವನ್ನು ಮಾಡಿದರೆ ಸಾಕು. ಲಕ್ಷಾಂತರ ಜನರು ಪ್ರಾರ್ಥಿಸಿದಾಗ ಆ ಪ್ರಾರ್ಥನೆಯು ವಿಶ್ವವನ್ನು ತಲುಪಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ.
ಆದರೆ
ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎಲ್ಲರೂ ಮಲಗುತ್ತಾರೆ. ಈ ಭೂಮಿ ಶಾಂತಿಯುತವಾಗಿರುತ್ತದೆ. ಆ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಿದರೆ ಆ ಪ್ರಾರ್ಥನೆಯು ದೇವರ ಕಿವಿಗೆ ಬೇಗನೆ ಬೀಳುತ್ತದೆ. ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಮಾತನಾಡಿದರೆ ದೇವರೊಂದಿಗೆ ಮಾತನಾಡಲು ಆ ಸಮಯದಲ್ಲಿ ಟ್ರಾಫಿಕ್ ಜಾಮ್ ಇರುವುದಿಲ್ಲ. ಅಷ್ಟೇ, ನಮ್ಮ ಬೇರು ತುಂಬಾ ಖಾಲಿ ಇರುತ್ತದೆ.
ಬೇರನ್ನು
ತೆರವುಗೊಳಿಸಿದಾಗ ಪ್ರಾರ್ಥನೆಯು ಭಗವಂತನ ಸ್ಥಾನವನ್ನು ತ್ವರಿತವಾಗಿ ತಲುಪಲು ಆ ಸಮಯದಲ್ಲಿ ಹೇಳುವ ಪೂಜೆಯೇ ಈ ಬ್ರಹ್ಮ ಮುಹೂರ್ತ ಪೂಜೆಯಾಗಿದೆ.
ವಿನಂತಿಯಂತೆ
ಏನನ್ನಾದರೂ ತೆಗೆದುಕೊಳ್ಳಿ. 27 ದಿನಗಳಲ್ಲಿ ಒಂದು ದಿನವನ್ನು ತಪ್ಪಿಸಿಕೊಳ್ಳಬೇಡಿ. ನಡುವೆ ಒಂದು ದಿನ ಬಿಟ್ಟರೆ ಮತ್ತೆ 27 ದಿನ ಇಡಬೇಕಾದ ಪರಿಸ್ಥಿತಿ ಬರುತ್ತದೆ. 27 ದಿನ ಮತ್ತು ಸಮಯವನ್ನು ಕಳೆದುಕೊಳ್ಳಬಾರದು ಮತ್ತು ಪೂಜೆ ಕಟ್ಟುನಿಟ್ಟಾಗಿರಬೇಕು. ಮಹಿಳೆಯರು ಸಹ 27 ದಿನಗಳವರೆಗೆ ಈ ಪರಿಹಾರವನ್ನು ಮಾಡಬಹುದು. ಆದ್ದರಿಂದ ನಿಮ್ಮ ಮುಟ್ಟಿನ ದಿನಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಪೂಜೆಯನ್ನು ಮಾಡಲು ಪ್ರಾರಂಭಿಸಿ. ನೀವು ಅಂದುಕೊಂಡಿದ್ದೇ ಆಗುವುದು ಖಂಡಿತ. ಎಷ್ಟೇ ದೊಡ್ಡ ವಿಷಯವಾಗಿದ್ದರೂ ಸಾಧಿಸುವುದು ಸುಲಭವಾದ ಪೂಜೆ. ಕೆಲವರು ಬೇಗನೆ ಶ್ರೀಮಂತರಾಗಲು ಬಯಸುತ್ತಾರೆ. ಆದರೆ ಅದನ್ನು ಈಡೇರಿಸಲು ಒಳ್ಳೆಯ ಕೆಲಸ ಸಿಗದೆ ನರಳುತ್ತಾರೆ. ವ್ಯಾಪಾರದಲ್ಲಿ ನಷ್ಟ ಉಂಟಾಗುತ್ತದೆ. ಎಲ್ಲವನ್ನೂ ಸರಿಪಡಿಸಲು ಹೆಚ್ಚು ತೊಂದರೆ ತೆಗೆದುಕೊಳ್ಳಬೇಡಿ.
ಈ ಪೂಜೆಯನ್ನು ಮಾಡಿ ಮತ್ತು ನಿಮ್ಮ ದೈನಂದಿನ ಕೆಲಸವನ್ನು ಪ್ರಾರಂಭಿಸಿ. ಅದು ಸಾಕು ಮತ್ತು ದೇವರು ಅದನ್ನು ನೋಡಿಕೊಳ್ಳುತ್ತಾನೆ. ಒಳ್ಳೆಯದನ್ನು ಯೋಚಿಸುವವರಿಗೆ ಮಾತ್ರ ಒಳ್ಳೆಯದು ಸಂಭವಿಸುತ್ತದೆ. ಇವತ್ತು ನಿಮ್ಮ ಕಣ್ಣಿಗೆ ಈ ಪರಿಹಾರ ಬಂದರೆ ನಾಳೆ ದೇವರು ನಿಮಗೆ ಜೀವನದಲ್ಲಿ ಕೋಟ್ಯಾಧಿಪತಿ ಯೋಗ ನೀಡುತ್ತಿದ್ದಾನೆ ಎಂದು ಭಾವಿಸಿ ಈ ಪೂಜೆಯನ್ನು ಮಾಡಲು ಪ್ರಾರಂಭಿಸಿ. ಒಳ್ಳೆಯದು ಸಂಭವಿಸುತ್ತದೆ ಎಂಬ ಸಂದೇಶದೊಂದಿಗೆ ಇಂದಿನ ಆಧ್ಯಾತ್ಮಿಕ ಆವೃತ್ತಿಯನ್ನು ಮುಕ್ತಾಯಗೊಳಿಸೋಣ. ಇಂತಹ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.